ಇದ್ರೆ ನೆಮ್ಮದಿಯಾಗಿರ್ಬೇಕಂತ ಇವಾಗ ಹೇಳಿ ಸೆಲೆಬ್ರೇಟ್ ಮಾಡಕ್ಕೆ ಮನ್ಸಲ್ಲಿ ಒಳಗಡೆ ನೆಮ್ಮದಿ ಇಲ್ಲ, ಆಚೆ ಖುಷಿನ ತೋರಿಸ್ತಾ ಇದೀವಿ ಅಷ್ಟೇ. ಆ, ಶ್ರೀರಾಮನ್ಗಿರ್ಬೋದು ಅಥವಾ ಇವಾಗ ಆಂಜನೇಯನ್ಗಿರ್ಬೋದು, ಎಲ್ಲಾ ದೇವ್ರುಗಳಿಗೂ ಒಂದ್ ಕಷ್ಟದ ದಿನಗಳು ಅಂತ ದಾಟದ ಮೇಲೆನೆ ಅವ್ರ ದೇವ್ರುಗಳಾಗಿರೋದು.
ಇವತ್ತು ನಾವು ಪಕ್ಕಾ ಡಿ ಬಾಸ್ ಅಭಿಮಾನಿ, ಇವರು ವಿಡಿಯೋಗಳು ತುಂಬಾ ನೋಡಿರ್ತೀರ ನೀವು. ಇವತ್ತು ಆಕ್ಚುಲಿ ಸಾಂಗ್ ರಿಲೀಸ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಆ ಒಂದು ಸಾಂಗ್ ಬಗ್ಗೆ ಇವ್ರೇನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡ್ ಬರೋಣ ಬನ್ನಿ. ಇವ್ರಿಗೆ ಸೀದಾ ಅವ್ರನ್ನೇ ಕೇಳ್ಬೋಣ. ಸರ್ ಹೇಳಿ ಸಾಂಗ್ ಬಗ್ಗೆ. ಆಕ್ಚುಲಿ ನೀವು ನೋಡಿದ್ರಿ, ನೀವು ನಾವೆಲ್ಲ ಕೂತ್ಕೊಂಡು ನೋಡಿದ್ವಿ ಸಾಂಗು, ಏನ್ ಅನಿಸ್ತಾ ಇದೆ?
ನೋಡಿದ್ವಿ ಸರ್. ಸಾಂಗ್ ಬಗ್ಗೆ ನನ್ನ ಲೈನ್ಸ್ ಇರ್ಬೋದು ಅಥವಾ darshan ಸರ್ನ ಪ್ರೆಸೆಂಟೇಶನ್, ನಮ್ಮ ಬಾಸ್ನ ಪ್ರೆಸೆಂಟೇಶನ್ ಮಾಡಿರೋಂಥದ್ದು ಇರ್ಬೋದು, ಅವ್ರ ಲುಕ್, ಅದ್ರ ಬಗ್ಗೆ ನಾವು ಹೇಳಕ್ಕಾಗಲ್ಲ. Because ಎಲ್ಲರೂ ಹೇಳ್ತಾರೆ ಗೊತ್ತಾ, ಇವಾಗ ಮ್, ಕೆಲವೊಂದು ಅವ್ರು ಇವರೆಲ್ಲ ಇತ್ತೀಚೆಗೆ ಹೇಳಿರೋದು ನೋಡಿದ್ರೆ ಅದನ್ನೆಲ್ಲ ದಾಟಿ ಏನಂದ್ರೆ ಇವಾಗ ನಾರ್ಮಲ್ ಆಗಿ ಒಬ್ಬ ಆಡಿಯನ್ಸ್ ಆಗಿ ನೋಡಿದ್ರು, ಅಭಿಮಾನಿ ಬಿಟ್ಟು ಒಬ್ಬ ಆಡಿಯನ್ ಆಗಿ ನೋಡಿದ್ರೆ ಇಷ್ಟು ಇನ್ನ ಫೇರ್ ಆಗಿದಾರ ಈ ವ್ಯಕ್ತಿನ, ಇನ್ನ ಯಾವ್ಯಾವ ಸಿನಿಮಾಗಳಿಗೆ ಬಳಸ್ಕೋಬಹುದು, ಎಂತೆಂತ ಅದ್ಭುತವಾದ ಸಿನಿಮಾಗಳು ಮಾಡ್ಬೋದು, ಇಂಡಸ್ಟ್ರಿಗೆ ಕರ್ನಾಟಕಕ್ಕಿನ್ನ ಏನ್ ಕೊಡುಗೆಗಳು ತಗೋಬಹುದು ಈ ವ್ಯಕ್ತಿ ಕಡೆಯಿಂದ ಅಂತ ಯೋಚನೆ ಮಾಡೋ ಲೆವೆಲ್ಗೆ. ಜೊತೆ ಸಾಂಗ್ ಬಗ್ಗೆ ಮಾತಾಡ್ಬೇಕಂದ್ರೆ ಅಜನೀಶ್ ಸರ್ ಅವ್ರ ಮ್ಯೂಸಿಕ್ ಇರ್ಬೋದು, ಮತ್ತೆ dress sense, actually dress code ಇರ್ಬೋದು, ಸೆಟ್, ಅಷ್ಟು ಜನ ಡಾನ್ಸರ್ಸ್, ಆ ಡಾನ್ಸರ್ಸ್ ಅಲ್ಲಿ ಒಂದು ಕ್ಲಿಪ್ ಅಲ್ಲಿ ತೋರಿಸ್ತಾರೆ. ಇವರು ಜಸ್ಟ್ ಹಿಂಗ್ ಎಂಟ್ರಿ ಆಗೋದಕ್ಕಿಂತ ಮುಂಚೆ ಅವ್ರಿಗೆ ಕೈ ಮುಗ್ದು ಒಳಗಡೆ ಹೋದಾಗ ಅವ್ರು ಲಾಸ್ಟ್ ಹಿಂಗ್ ನಿಂತ್ಕೊಂಡು ಏನೋ ಡಿಸ್ಕಷನ್ ಮಾಡೋ ಟೈಮಲ್ಲಿ ಡಾನ್ಸರ್ಸ್ ಅಟ್ಲೀಸ್ಟ್ ಅವ್ರನ್ನ ನೋಡ್ಬೇಕು ಅಂತ ಅವ್ರವರೇ ಅಲ್ಲಿ ಆತುವರಿತಾ ಇರ್ತಾರೆ. ಅಂತ ಒಂದು ಸ್ಟಾರ್ಡಮ್ ಇರುವಂತ ಸ್ಟಾರ್. ಬಟ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಸಾಂಗ್ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಕೊಟ್ಟಿದ್ದಾರೆ ಇವತ್ತು.
ಹ್ಮ್
ಆ, ಗೌರಿ ಗಣೇಶ ಹಬ್ಬಕ್ಕೆ ಜೊತೆಗೆ ಎಲ್ಲಾ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಕರ್ನಾಟಕಕ್ಕೊಂದು ಒಂದ್ ಬೇರೆ ಏನೋ ಒಂದು ಎಂಜಾಯ್ ಎಂಜಾಯ್ಮೆಂಟ್ ಮಾಡಕ್ಕೆ ಒಂದು ಆ, ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ.
ಹ್ಮ್
ಅದ್ ನಿಜ ಹೇಳ್ಬೇಕು ಅಂದ್ರೆ ಯಾರಲ್ಲೂ ನೆಮ್ಮದಿ ಇಲ್ಲ ಸರ್.
ಹ್ಮ್
ಕರ್ನಾಟಕದಲ್ಲಿ ಇವಾಗ ಸುಮ್ನೆ ಎಕ್ಸಾಂಪಲ್ ತಗೊಳ್ಳಿ ಸರ್, ಎಷ್ಟು ಕೋಟಿ ಜನ ಇದಾರೆ ಅಂತ ಗೊತ್ತಿಲ್ಲ.
ಹ್ಮ್
ಒಂದ್ ಫಾರ್ಟಿ ಪರ್ಸೆಂಟ್ ಜನ ಸಿನಿಮಾ ಅಥವಾ ಅಕ್ಕಪಕ್ಕದ ತಲೆ ಕೆಡಿಸ್ಕೊಳ್ದೇ ಇರುವಂತ ಜನ ಇದಾರೆ. ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಏನು ಸಿನಿಮಾ ಅಥವಾ ಸೆಲೆಬ್ರಿಟಿ ಅಥವಾ ರಾಜಕೀಯದ ವಿಚಾರ ಈ ತರ ಎಲ್ಲಾ ವಿಚಾರಗಳಿಗೆ ಕಿವಿ ಕೊಟ್ಟು ಸಮಾಜದ ಆಗು ಹೋಗುಗಳನ್ನ ಗಮನಿಸ್ತಾ ಇದ್ದಾರೋ ಆ ಸಿಕ್ಸ್ಟಿ ಪರ್ಸೆಂಟ್ ಜನದಲ್ಲಿ ನಿಜ ಹೇಳ್ಬೇಕು ಅಂದ್ರೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಜನ ತುಂಬಾ ನೋವಲ್ಲಿದ್ದಾರೆ.
ಹ್ಮ್
ಅಂದ್ರೆ ಇವಾಗ darshan ಸರ್ ಫ್ಯಾನ್ಸ್ ಮಾತ್ರ ಅಂತಲ್ಲ, ಇವಾಗ ಸುದೀಪ್ ಸರ್ ಫ್ಯಾನ್ಸ್ ಇರ್ಬೋದು, ಅಪ್ಪು ಸರ್ ಫ್ಯಾನ್ಸ್ ಇರ್ಬೋದು, ಯಾ- ಬೇರೆ ಬೇರೆಯವರ ಫ್ಯಾನ್ಸ್ಗಳು ಸಮೇತ ಈ ವಿಚಾರದಲ್ಲಿ ಪೋಸ್ಟ್ ಹಾಕಿದ್ರು. ನಾವ್ ಏನೇ ಇದ್ರೂನು ಆ ನಾವ್ ವಾರ ಅಂತ ಇದ್ರೆ ಸರ್, ನಾನು ನೀವು ಎದುರುಗಡೆ ಇದ್ದಾಗ ಮಾತಾಡುವ ಮಾತಾಡೋದು ಅದು ಬೇರೆ ಸರ್. ಬಟ್ ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾಗ ನಿಂತ್ಕೋಬೇಕು ಅನ್ನೋದನ್ನ ಅವ್ರುಗಳು ಆ ಮೂಲಕ ತೋರಿಸಿ ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇವಾಗ ಇತ್ತೀಚೆಗೆ ಕೆಲವೊಂದು ಕಾಂಟ್ರವರ್ಸಿಗಳು ಅಥವಾ ಇವಾಗ ಬೇರೆ ರಾಜಕೀಯದ ಕೈವಾಡ ಆ ತರದ್ದೆಲ್ಲ ಮಾತುಗಳು ಕೇಳಿ ಬಂದಾಗ ಒಂದ್ ಅನ್ಸಿದ್ದೇನು ಅಂದ್ರೆ ಸರ್, ಅಂತ ದೇವ್ರಿಗೇನೆ ವನವಾಸ ತಪ್ಪಿದಲ್ಲ.
ಹ್ಮ್ ಹ್ಮ್ ಹ್ಮ್
ಎಂತೆಂತ ಇವಾಗ ಶ್ರೀರಾಮನ್ಗಿರ್ಬೋದು ಅಥವಾ ಇವಾಗ ಆಂಜನೇಯನ್ಗಿರ್ಬೋದು, ಎಲ್ಲಾ ದೇವ್ರುಗಳಿಗೂ ಒಂದ್ ಕಷ್ಟದ ದಿನಗಳು ಅಂತ ದಾಟದ ಮೇಲೆನೆ ಅವ್ರ ದೇವ್ರುಗಳಾಗಿರೋದು. ಸೊ ಆದ್ರೂ ನಮ್ಗೆ ಏನ್ ಬೇಜಾರು ಅಂದ್ರೆ ದೇವ್ರಾದ್ಮೇಲೂ ಅದೇ ಮತ್ತೆ ಕಷ್ಟದ ದಿನಗಳನ್ನ ನೋಡ್ತಾನೆ ಇದಾರಲ್ವಾ. ಇದು ಕೆಟ್ಟ ದಿನ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ ಲೈಫಲ್ಲಿ ಎರಡು ಬ್ಲಾಕ್ ಡೇ ಸರ್.
ಹ್ಮ್
ಒಂದು ಯೋಧರುಗಳು ಹುತಾತ್ಮ ಅಂದ್ರೆ ಯೋಧರುಗಳಿಗೆ ಎಫೆಕ್ಟ್ ಆಗಿದ್ದು, ಇನ್ನೊಂದು darshan ಸರ್ನ ಮತ್ತೆ ಪ್ಲಾನ್ ಮಾಡಿ ಒಳಗಡೆ ಕಳ್ಸಿದ್ದು.
ಹ್ಮ್
ಸೊ ಎರಡು ಬ್ಲಾಕ್ ಡೇ ನಮ್ಗೆ.
ಹ್ಮ್
because ಹೆಂಗಾಗಿದೆ ಅಂದ್ರೆ ನಮ್ಗೆ ಎಲ್ಲಾರ್ಗು ಒಂಥರ ತಾಯಿಲ್ದಿರೋ ತಬ್ಲಿ ತಬ್ಲಿ ಮಕ್ಳುಗಳ ತರ ಆಗೋಗ್ಬಿಟ್ಟಿದೀವಿ. ಅಷ್ಟು ಬೇಜಾರಿದೆ. ಇದ್ರೆ ನೆಮ್ಮದಿಯಾಗಿರ್ಬೇಕಂತ ಇವಾಗ ಹೇಳಿ ಸೆಲೆಬ್ರೇಟ್ ಮಾಡಕ್ಕೆ ಮನ್ಸಲ್ಲಿ ಒಳಗಡೆ ನೆಮ್ಮದಿ ಇಲ್ಲ, ಆಚೆ ಖುಷಿನ ತೋರಿಸ್ತಾ ಇದೀವಿ ಅಷ್ಟೇ.
ಹ್ಮ್ ಓಕೆ, ಇವಾಗ ಒಂದು ಒಂದು ಒಂದ್ ಮಾತನ್ನ ಹೇಳಿದ್ರಿ ನೀವು, ಪ್ಲಾನ್ ಮಾಡಿ darshan ಸರ್ನ ಒಳಗಡೆ ಕಳ್ಸಿದ್ದಾರೆ ಅಂತ.
ಇನ್ನೇನ್ ಹೇಳಕ್ಕಾಗತ್ತೆ. ಹ್ಮ್
ಆ, ಇದ್ರ ಬಗ್ಗೆ ಆಕ್ಚುಲಿ ಈಗ ನೀವು ಹೇಳಿಕೆ ನೀಡ್ತಾ ಇರೋದೇ ಶಾಕಿಂಗ್ ಮ್ಯಾಟರ್. ಯಾಕೆಂದ್ರೆ ನೀವು ಅಪ್ಪಟ ಡಿ ಬಾಸ್ ಅವರ ಅಭಿಮಾನಿಗಳು, ಆ, ಯಾಕೆಂದ್ರೆ ಆ ಒಂದು ಟಚ್ ಅಲ್ಲಿ ಇದ್ದಂತವ್ರು.
ಹ್ಮ್
ಆ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ ನೀವು.
ಸರ್ ಕ್ಲಾರಿಟಿ ಅಂದ್ರೆ ಸಿಂಪಲ್ ಸರ್. ಇವಾಗ ಯಾವುದೇ ವ್ಯಕ್ತಿಗಳನ್ನ ನಾವು ಹೆಸರಿಗೆ ತಗೊಂಡು ಅಥವಾ ಇನ್ನೊಂದ್ ಮಾಡ್ಕೊಂಡು ಮಾತಾಡೋಷ್ಟು ರೈಟ್ಸ್ ಇಲ್ಲ ಅಥವಾ ಅದು ತಪ್ಪಾಗುತ್ತೆ. Because ಇವಾಗ ಗೊತ್ತು ಏನೇನ್ ನಡೀತಾ ಇದೆ ಸಮಾಜದಲ್ಲಿ ಆಗು ಹೋಗುಗಳು, ಯಾರು ಪರ ನಿಂತ್ಕೋತೀವಿ ಅಂದ್ರು, ಪರ ನಿಂತ್ಕೋತೀವಿ ಅಂದ್ ಯಾರು ಉಲ್ಟಾ ಹೊಡೆದ್ರು, ಅವ್ರ ಜೊತೆ ಕೆಲಸ ಮಾಡಿರೋರು, ಅವರಿಂದ ಅನ್ನ ತಿಂದಿರೋರು ಸರ್. ಇವಾಗ because ಇವಾಗ ಸೆಲೆಬ್ರಿಟಿಗಳೆಲ್ಲರೂ ಇವಾಗ ನಾನು ನಾನೊಬ್ಬ ಸೆಲೆಬ್ರಿಟಿಯಾಗಿ ಇನ್ನೊಬ್ರು ಸೆಲೆಬ್ರಿಟಿಗೆ ಅವ್ರು ಚೆನ್ನಾಗಿಲ್ದೇ ಇದ್ದಾಗ ಅವ್ರು ಮೈನಸ್ ಅಂತ ಹೇಳ್ಬೋದು ಸರ್. Because ಇವಾಗ ಮೊನ್ನೆ ನೋಡಿದ್ರಲ್ಲ ಸರ್, ಈ ಎರಡು ವರ್ಷ ಎರಡು ವರ್ಷ ಎರಡೂವರೆ ವರ್ಷದಲ್ಲಿ ಮೂರ್ ಎಷ್ಟೋ ಸಾವಿರ ಚಿಲ್ಲರೆ, ಎಷ್ಟು ಒಂದ್ ನಿಮಿಷ ಇರಿ ಸರ್ ನಾನು ಹೇಳ್ತೀನಿ, ಎಷ್ಟು ಸಾವಿರ ಚಿಲ್ಲರೆ ರೇಪ್ಗಳಾಗಿದೆ ಅಂದ್ರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿರೋದು.
ಹ್ಮ್ ಹೌದು ಹೌದೌದು. ಈಗ ನ್ಯಾ- ಮೊನ್ನೆನೂ ಕೂಡ ಒಂದು ಚಿತ್ರದುರ್ಗದಲ್ಲಿ ಒಂದಾಯ್ತು.
ಪೋಸ್ಟ್ ಚಿತ್ರದ ಅದೇ ಚಿತ್ರದುರ್ಗದಲ್ಲಿ ಆಗಿದೆ ಸರ್.
ಹ್ಮ್ ಹೌದು.
ಸರ್ ಮನುಷ್ಯಂಗೆ ಮೇನ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ ನೋಡಿ ಸರ್, ಎರಡು ವರ್ಷ ಏಳು ತಿಂಗಳಲ್ಲಿ ನಲವತ್ಮೂರು ಸಾವಿರದ ಐವತ್ತೆರಡು ಪ್ರಕರಣಗಳು ಮಹಿಳೆಯರು ಮತ್ತು ಮಕ್ಕಳ ಮೇಲೆ, ಮಕ್ಳು ಓವರ್ ಆಲ್ ಹೆಣ್ಮಕ್ಳ ಮೇಲೆ.
ಹ್ಮ್
ಆದ್ರೆ ರಾಜ್ಯದ ಪೊಲೀ ಈ ಎಲ್ಲದನ್ನ ಮೀರಿ ಆ ರಾಜ್ಯದಲ್ಲಿ ನ್ಯಾಯ ಕೊಡ್ಸಕ್ ಒದ್ದಾಡ್ತಿರೋದು ಒಬ್ಬ ರೇಣುಕಾ ಸ್ವಾಮಿ ಅನ್ನೋನ್ಗೆ.
ಹ್ಮ್ ಹ್ಮ್
ಸರ್ ರೇಣುಕಾ ಸ್ವಾಮಿಗೆ ನ್ಯಾಯ ಕೊಡ್ಸ್ಬೇಕು ಅನ್ನೋದ್ಕಿನ್ನ ಆ ಲಿಸ್ಟ್ ಅಲ್ಲಿ ಏನ್ ಅತಿ ನಲ್ವತ್ಮೂರ್ ಸಾವಿರ ಚಿಲ್ಲರೆ ಇದೆಯಲ್ಲ, ಅದ್ರಲ್ಲಿ ಇವನೊಬ್ಬ ಸೇರ್ಕೋತಾನೆ ಸರ್. ಹೆಣ್ಮಕ್ಳಿಗೆ ಇವಾಗ ಅವನು ಮೆಸೇಜ್ಗಳು ನೋ ಎಲ್ಲ I think ನೋಡಿರ್ಬೋದು ಅನ್ಕೊಂತೀನಿ. ಏನಂದ್ರೆ ಮಾಡಿದ ತಪ್ಪು ಮಾಡಿದಾರಿಲ್ಲ ಅನ್ನೋದು ಪ್ರೂವ್ ಆಗಿಲ್ಲ. ಒಂದ್ ವೇಳೆ ಅವರು ಗೊತ್ತಿಲ್ಲ ಸರ್, ಸೆಕೆಂಡ್ರಿ ಅದು ಕಾನೂನು ಅಂತ ಇದೆ, ಕಾನೂನಿಗೆ ತಲೆಬಾಗೋಣ ಎಲ್ಲರೂ ಹೇಳ್ತಾರೆ.
ಹ್ಮ್
ಮತ್ತೆ ಇನ್ನೊಂದು ಇಂಡಸ್ಟ್ರಿ ವಿಚಾರದಲ್ಲಿ ಸಿ ಪರ್ಸನಲಿ ಬೇಜಾರೇನು ಅಂದ್ರೆ ಸರ್, ಎಲ್ಲಾ ಕಡೆ ಇಂಡಸ್ಟ್ರಿ ಒಂದ್ ಕುಟುಂಬ ಕುಟುಂಬ ಲೌಡ ಯಾವ್ದು ಇಲ್ಲ ಸರ್.
ಹ್ಮ್
ಯಾವನಾದ್ರೂ ಚೆನ್ನಾಗಿದ್ರೆ ಅವನ ಹತ್ರ ಹೆಲ್ಪ್ ತಗೋಬೇಕು ಅಂದ್ರೆ ಆ ಸೆಲೆಬ್ರಿಟಿಗಳ ಫ್ಯಾನ್ಸ್ಗಳು ಬಂದು ಸಿನಿಮಾ ನೋಡ್ತಾರೆ ಅಂದ್ರೆ ನಮ್ ಹೀರೋ, ನಮ್ಮ ಅಣ್ಣ, ನಮ್ ಬಾಸು, ನಮ್ಮ ಅದು ಇದು ಅನ್ಬಿಟ್ಟು ಹತ್ರ ಹೋಗ್ತಾರೆ.
ಹ್ಮ್
ಅವ್ರದ್ದೇನೋ ಟೈಮ್ ಕೆಟ್ಟೋಯ್ತು ಅಂದ್ರೆ ಹಂಗೆ ನ್ಯೂಟ್ಲಾಗ್ ಹಂಗೆ ಗೊತ್ತೇ ಆಗಲ್ಲ ಇವ್ರಿದ್ರ ನಮ್ ಜೊತೆ ಅಂತ. ನೆಕ್ಸ್ಟ್ ಯಾವಾಗಾದ್ರೂ ಅವರು ಮೀಡಿಯಾದಲ್ಲಿ ಮಾತಾಡಿದಾಗ ನಾವು ಅವಾಗ ಹಳೆ ವಿಡಿಯೋಗಳೆಲ್ಲ ನಮ್ ಫ್ಯಾನ್ಸ್ಗಳು ಹೆಂಗೆ ಅಂದ್ರೆ, ಏ darshan ಸರ್ ಅಂದ್ರೆ ಸರ್ ಕೈ ಮುಗ್ದು ನಿಮ್ ಎದುರುಗಡೆ ಹಿಂಗ್ ನಾಟಕ ಮಾಡ್ಬಿಟ್ರು ಅಂದ್ರೆ ನಾವು ಅವ್ರದ್ದು ಹಳೆ ವಿಡಿಯೋಗಳೆಲ್ಲ ಹುಡುಕಿ ಅವ್ರ ಸಿನಿಮಾ ಪ್ರಮೋಷನ್ ಎಲ್ಲ ಒಂದ್ ಐವತ್ ಲಕ್ಷ ಖರ್ಚು ಮಾಡಿದ್ರು ಆಗದಿರೋ ಲೆವೆಲ್ಗೆ ಡಿ ಬಾಸ್ ಫ್ಯಾನ್ಸ್ಗಳು ನಮ್ಮ ಬಾಸ್ ಬಗ್ಗೆ ಮಾತಾಡೋರು ಅಂತ ಹೇಳ್ಬಿಟ್ಟು ಪ್ರಮೋಷನ್ ಮಾಡಿ ಕೊಟ್ಬಿಡ್ತೀವಿ. ಇದು ನಮ್ಗಳ ಮಿಸ್ಟೇಕ್ ಸೀರಿಯಸ್ ಆಗಿ.
ಹ್ಮ್
ಯಾಕಂದ್ರೆ ಒಬ್ಬ ವ್ಯಕ್ತಿ ಬಂಡ್ ಬಂಡದ್ ಮಾತಾಡುವಾಗಲೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತೀವಿ.
ಇವಾಗ ನೀವು ಯಾರ ಬಗ್ಗೆ ಹೇಳ್ತಾ ನಂಗೆ ಅರ್ಥ ಆಗ್ತಾ
ಸರ್ ಓವರ್ ಆಲ್ ಸರ್, ಇವಾಗ ಯಾರ ಬಗ್ಗೆ ಹೆಸರು ಮೆನ್ಷನ್ ಮಾಡಿ ಹೇಳೋದ್ ಬೇಡ ಸರ್.
ಹ್ಮ್.
ಅವರಿಂದ ಹೆಲ್ಪ್ ತಗೊಂಡಿರೋರು ಅವ್ರ ವಿರುದ್ಧ ಮಾತಾಡಿದಾಗ ಅಥವಾ ಇವಾಗ ಅವ್ರ ಬಗ್ಗೆ ಪೋಸ್ಟ್ ಗಳು ಹಾಕ್ದಾಗ ಅಥವಾ ಸರ್ ನಮ್ಗೆ ಒಳ್ಳೇದು ಸರ್.
ಹ್ಮ್. ಹ್ಮ್.
ಇವಾಗ ಎಲ್ಲ ಅನ್ಕೊಂತಾರೆ ಇವಾಗ darshan ಸರ್ ಪರ ಯಾರು ನಿಲ್ಲಿಲ್ಲ, ಅವ್ರ ಸುತ್ತ ಇರೋರು ಮತ್ತೆ ಬೇರೆ ಯಾರು ಸೆಲೆಬ್ರಿಟಿಗಳು ನಿಲ್ಲಿಲ್ಲ ಅಂತ.
ಹ್ಮ್.
ಸರ್ ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ಅವ್ರಗಳ ಅವಶ್ಯಕತೆ darshan ಸರ್ಗಿಲ್ಲ,
ಹ್ಮ್. ಹ್ಮ್ ಹ್ಮ್ ಹ್ಮ್
darshan ಸರ್ ಅವಶ್ಯಕತೆ ಎಲ್ಲರಿಗೂ ಇದೆ.
ಹ್ಮ್ ಹ್ಮ್ ಈ ಈ ಒಂದು ಸಂದರ್ಭದಲ್ಲಿ ಅವ್ರೇನಾದ್ರು ಪರ ಮಾತಾಡಿದ್ರೆ ಏನಾದ್ರು ಕೇಸ್ ಏನಾದ್ರು ಉಲ್ಟಾ ಹೊಡೆಯುತ್ತಾ ನೀವ್ ಹೇಳೋ ಲೆಕ್ಕದಲ್ಲಿ?
because ಯಾಕಂದ್ರೆ ಸರ್ ಪರ ಮಾತಾಡ್ಬೇಕಂತ ನಾವು ಕೇಳ್ತಿಲ್ಲ ಸರ್. ಇವಾಗ ರೇಣುಕಾ ಸ್ವಾಮಿಗೆ ನ್ಯಾಯ ಬೇಕು, ಈ ಈ ವಿಚಾರದಲ್ಲಿ ಅವ್ರ ಆಪೋಸಿಟ್ ಏನೇನೋ ಆಗ್ತಿದಾರಲ್ಲ, darshan ಸರ್ ಅಭಿಮಾನಿಗಳು ಕೆಟ್ಟದಾಗ ಮೆಸೇಜ್ ಮಾಡ್ತಿದ್ದಾರೆ ಸರ್.
ಹ್ಮ್
ಯಾವ್ದು ಅಭಿಮಾನಿಗಳು ಮತ್ತೆ ರಮ್ಯಾ ಮೇಡಮ್ ಒಂದ್ ಕಡೆ ಹೇಳ್ತಾರೆ ರೇಣುಕಾ ಸ್ವಾಮಿ ಅಫ್ಕೋರ್ಸ್ darshan ಅಭಿಮಾನಿ ಅಲ್ವಾ ಅಂತ, ಅವ್ರ ಅಪ್ಪ ಅಮ್ಮ ಹೇಳ್ತಾರೆ ಒಂದು ಯಾರ ಅಭಿಮಾನಿನೂ ಅಲ್ಲ ಅಂತ.
ಹ್ಮ್.
ಜನಗಳಿಗೆ ಸುಮ್ನೆ ಡಿಮೋಟಿವೇಟ್ ಮಾಡಬಾರ್ದಲ್ವಾ ಸರ್?
ಹ್ಮ್ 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 ಹ್ಮ್
ಸರ್ ಏನಿದೆ ಇವಾಗ ಅವ್ರಿಗೆ ಏನೋ ಮೆಸೇಜ್ ಹಾಕಿದಾರ ಕೊಡ್ಲಿ ಸರ್.
ಹ್ಮ್.
ಇವತ್ತು ಸುಮ್ನೆ ಯೋಚನೆ ಮಾಡಿ ಸರ್, ನಮ್ ವಾಟ್ಸ್ಆಪ್ ಡೀಪ್ ಇಲ್ಲಿ ದೇವ್ರ ಫೋಟೋ ಇಟ್ಕೊಂಡು ಸೆಕ್ಸ್ ಬಗ್ಗೆ ಮೆಸೇಜ್ ಮಾಡೋಂತ ಕಾಲ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಬೆಡ್ರೂಮ್ ಅಲ್ಲಿ ದೇವ್ರ ಫೋಟೋ ಇದ್ರು ಅಲ್ಲಿ ಮಾಡೋ ಕೆಲಸನೇ ಮಾಡೋದು. ಬಾತ್ರೂಮ್ ಕೆಲವು ಮನೆಗಳಲ್ಲಿ ಬಾತ್ರೂಮ್ ಒಳಗಡೆನೆ ಬಾತ್ರೂಮ್ ಇರುತ್ತೆ, ಸ್ಲಿಪ್ಪರ್ನ ಒಳಗಡೆ ಹಾಕೊಂಡು ಓಡಾಡ್ತಾರೆ, ಬಟ್ ಅಲ್ಲೇ ದೇವ್ರ ಫೋಟೋ ಇರುತ್ತೆ. ಅಂತದ್ರಲ್ಲಿ ಈ ವ್ಯಕ್ತಿ ಫೋಟೋ ಇಟ್ಕೊಂಡು ಕೆಟ್ಟ ಕೆಲಸ ಮಾಡ್ತಿದ್ರೆ ಈ ವ್ಯಕ್ತಿ ಕಡೆಯವ್ರು ಹೆಂಗಾಗ್ತಾರೆ ಸರ್? ಇವಾಗ ರೋಡಲ್ಲಿ ಯಾರೋ ಒಬ್ಬ ಹೋಗೋ ಟೈಮಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತದೆ ಅಲ್ಲಿ ಸರ್.
ಹ್ಮ್.
ಇವಾಗ ಆಕ್ಸಿಡೆಂಟ್ ಆಗಿ ಇಬ್ರು ವ್ಯಕ್ತಿಗಳು ಸತ್ತೋಗಿರ್ತಾರೆ. ಒಂದ್ ಕಡೆ ಗಾಡಿ ಚೆನ್ನಾಗಿರುತ್ತೆ, ಚೆನ್ನಾಗಿರೋ ಗಾಡಿ ಒಂದೇ ತಪ್ಪಿರುತ್ತೆ, ಬಟ್ ಇನ್ನೊಂದ್ ಕಡೆ ಗಾಡಿ ಏನಾಗುತ್ತೆ, ಆಟೋ ಡ್ರೈವರ್ ಅನ್ಕೊಳ್ಳಿ, ಇನ್ ಕಡೆ darshan ಸರ್ ಫೋಟೋ ಇರುತ್ತೆ, ಅದ್ ಯಾವ್ದು ಮ್ಯಾಟರ್ ಆಗಲ್ಲ.
ಹ್ಮ್. ಹ್ಮ್.
darshan ಸರ್ ಅಭಿಮಾನಿ ಆಟೋ ಆಟೋದಲ್ಲಿ ಫೋಟೋ ಹಾಕೊಂಡಿರೋ ಬಂದ್ಬಿಟ್ಟು ಏನೋ ಮಾಡ್ದ, ಅದೇ ಮ್ಯಾಟ್ರ್.
ಹ್ಮ್.
ಈ ತರ ಗಾಸಿಪ್ಗಳು. ಮತ್ತೆ ಆದ್ರೂ ಈ ವಿಚಾರದ ಬಗ್ಗೆ ಸರ್ ಸುಮ್ನೆ ಯೋಚನೆ ಮಾಡಿ, ಯಾವುದೇ ಮೀಡಿಯಾದಲ್ಲಿ ಅಥವಾ ಯಾವುದೇ ಕೇಸನ್ನ ಅದು ಕಂಪ್ ಕಂಪ್ಲೀಟ್ ಆಗಿ ಜಡ್ಜ್ಮೆಂಟ್ ಬರೋದ್ಕಿಂತ ಮುಂಚೆ ಅಥವಾ ಕಂಪ್ಲೀಟ್ ಆಗಿ ಏನೋ ಒಂದು ವಾದ ವಿವಾದಗಳು ನಡೆಯೋದ್ಕಿಂತ ಮುಂಚೆ ಆ ಕಾಪೀಸ್ ಏನೇನೋ ಬರುತ್ತಲ್ಲ ಸರ್, ಅದ್ರದ್ದು ಏನಂದ್ರೆ ಎಫ್ ಐ ಆರ್ ಇರ್ಬೋದು ಅಥವಾ ಸೆಕ್ಷನ್ಗಳದಿರ್ಬೋದು, ಯಾರನ್ನು ಬುಕ್ ನ ಪ್ರಿಂಟ್ ಮಾಡಿ, ಮೊನ್ನೆ ನಾರಾಯಣ ಸ್ವಾಮಿ ಸರ್ ಹೇಳಿದಾಗ ಬುಕ್ ನ ಪ್ರಿಂಟ್ ಮಾಡಿ ಯಾವ ಕೇಸ್ದು ಮಾಡಿಲ್ಲ.
ಹ್ಮ್. ಹ್ಮ್.
ಎಂತೆಂತ ಮರ್ಡರ್ ಕೇಸ್ಗಳಾಗಿದೆ.
ಹ್ಮ್.
ಇವತ್ತು ಇವತ್ತು ನೀವೇ ನೋಡ್ತಿರ್ಬೋದು ಸರ್, ಹತ್ತು ಹದಿನೈದು ಮರ್ಡರ್, ಇಪ್ಪತ್ ಇಪ್ಪತ್ ಕೇಸ್ಗಳಿರುವಂತ ವ್ಯಕ್ತಿಗಳು ಆಚೆ ಇದ್ದಾರೆ. ಏನ್ ಅವನೇನ್ ದೇಶದ ಈ ಪ್ರಧಾನಮಂತ್ರಿನ ಅಥವಾ ದೇಶಕ್ಕೋಸ್ಕರ ಹೋರಾಡಿರೋ ಯಾರು ಸರ್ ಅವ್ನು ರೇಣುಕಾ ಸ್ವಾಮಿ? ಒಬ್ಬ ಮನುಷ್ಯ, ಒಬ್ಬ ಮನುಷ್ಯನ ಮನುಷ್ಯನ ತರ ಮಾತ್ರ ಟ್ರೀಟ್ ಮಾಡಿ.